ಒಮ್ಮೆ ಒಂದು ಹಳ್ಳಿ ಬಳಿಯಲ್ಲಿ ಕಾಡಿನಲ್ಲಿ ಒಬ್ಬ ಚಿಕ್ಕ ಮಂಗ ವಾಸಿಸುತ್ತಿತ್ತು. ಅದಕ್ಕೆ ತುಂಬಾ ಆಟ, ಹಣ್ಣು ತಿನ್ನುವುದು, ಜಿಗಿಯುವುದು ಇಷ್ಟ. ಒಂದು ದಿನ ಹಳ್ಳಿಯವರು ಕೀರ್ತನೆ ಮಾಡುತ್ತಾ ಹರೇ ಕೃಷ್ಣ ಹರೇ ರಾಮ ಎಂದು ಹಾಡುತ್ತಿದ್ದರು. ಅದನ್ನು ಕೇಳಿದ ಮಂಗ ಕುತೂಹಲದಿಂದ ಹತ್ತಿರ ಬಂತು. ಹಳ್ಳಿ ಮಕ್ಕಳು ತಾಳವಾಯ್ದು ಹಿರಿಯವರು ದಾಸರ ಪದ್ಯ ಹಾಡುತ್ತಿದ್ದರು. ಹರಿಯ ಸ್ಮರಣೆ ಮಾಡಿದರೆ ಸಾಕು, ಪಾಪವೆಲ್ಲ ಮಾಯವಾಗುವುದು. ಅದನ್ನು ಕೇಳುತ್ತಿದ್ದ ಮಂಗ ಹೃದಯದಲ್ಲಿ ಸಂತೋಷವಾಯಿತು. ಆ ಹಳ್ಳಿ ಮಕ್ಕಳು ತಾಳವಾಯ್ದು ಹಿರಿಯವರು ದಾಸರ ಪದ್ಯ ಹಾಡುತ್ತಿದ್ದರು. ಹರಿಯ ಸ್ಮರಣೆ ಮಾಡಿದರೆ ಸಾಕು, ಪಾಪವೆಲ್ಲ ಮಾಯವಾಗುವುದು. ಅದನ್ನು ಕೇಳುತ್ತಿದ್ದ ಮಂಗ ಹೃದಯದಲ್ಲಿ ಸಂತೋಷವಾಯಿತು. ಆ ಅಯ್ಯೋ, ಮಂಗವು ಭಕ್ತಿ ಹಾಡುತ್ತಿದೆ ಎಂದರು. ಹೀಗೆ ಪ್ರತಿದಿನ ರಾತ್ರಿ ಹಳ್ಳಿಯ ಕೀರ್ತನೆಗೆ ಮಂಗ ಬಂದು ಕೂತು ಜನರ ಜೊತೆ ಅಯ್ಯೋ, ಮಂಗವು ಭಕ್ತಿ ಹಾಡುತ್ತಿದೆ ಎಂದರು. ಹೀಗೆ ಪ್ರತಿದಿನ ರಾತ್ರಿ ಹಳ್ಳಿಯ ಕೀರ್ತನೆಗೆ ಮಂಗ ಬಂದು ಕೂ ಹಳ್ಳಿಯವರು ಹೇಳಿದರು, ಭಕ್ತಿ ಅನ್ನುವುದು ಜಾತಿ, ಪ್ರಾಣಿ, ಮಾನವ ಎಲ್ಲಿ ನೋಡೋದು ಅಲ್ಲ, ಯಾರ ಮನಸ್ಸು ಶುದ್ಧವಾಗಿದೆಯೋ ಅವರ ಬಾಯಿಂದ ದೇವರ ಹೆಸರು ಬರಬಹುದು. ಹಳ್ಳಿಯವರು ಹೇಳಿದರು, ಭಕ್ತಿ ಅನ್ನುವುದು ಜಾತಿ, ಪ್ರಾಣಿ, ಮಾನವ ಎಲ್ಲಿ ನೋಡೋದು ಅಲ್ಲ, ಯಾರ ಮನಸ್ಸು ಶುದ್ಧವಾಗಿದೆಯೋ ಅವರ ಬಾಯಿಂದ ದೇವರ ಹೆಸರು.